ಚಿಕ್ಕ ಚಿಕ್ಕ ಮಕ್ಕಳು ಕ್ಯಾನ್ಸರ್ ಆಗಿ ಟ್ರೀಟ್ಮೆಂಟ್ ಆಗಿ ಸರ್ವೈವ್ ಆಗಿರೋವಂಥವ್ರು ಅವರೆಲ್ಲ ಬಂದು ಅವರೇ ಏನೋ ನಾಟಕ, ಡ್ಯಾನ್ಸು ಇವೆಲ್ಲ ಮಾಡಿ ಸ್ಟೇಜ್ ಮೇಲೆ ಬಂದು ಇದು ಮಾಡ್ತಾಯಿದ್ರು. ಈ ಥರ ಅವ್ರಿಗೆ ಯಾವುದೇ ಒಂದು ಸ್ಟೇಜ್ನಲ್ಲಿದ್ದರೂ ಕೂಡ ಹೋಪ್ ಅನ್ನೋದಂತೂ ಎಲ್ಲೂ ಹೋಗೋದಿಲ್ಲ. ಇಲ್ಲಮ್ಮ ಏನು ಮಾಡೋಕ್ಕಾಗಲ್ಲ ಹೋಗಿ ಅನ್ನೋ ಪರಿಸ್ಥಿತಿ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಹೋಪ್ ಅನ್ನೋದು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹಾಗಾಗಿ ಯಾವುದೇ ಇದಕ್ಕೂ ಈ ಧೃತಿಗೆಡಬಾರ್ದು, ಹೋಪ್ಸ್ ಬಿಡಬಾರ್ದು. ಮೆಡಿಸಿನ್ನು, ಸರ್ಜರಿ, ರೇಡಿಯೋಥೆರಪಿ ಈ ಮೂರಕ್ಕೂ ಸುಮಾರು ಗೆಡ್ಡೆಗಳನ್ನು ಕರಗಿಸ್ಬೋದು ಈ ಮೂರರಲ್ಲಿ. ಕೆಲವು ಈ ಮೂರು ಮಾಡಿದ್ರೂ ಕೂಡ ಅದಕ್ಕೂ ಮೀರಿ ಮತ್ತೆ ಮತ್ತೆ ಬರುವಂಥ ಪರಿಸ್ಥಿತಿ ಇರುತ್ತೆ.
ಹ್ಮ್
Glioblastoma ಅಂತ ಹೇಳಿದಾಗ one of the worst kind of tumors known to mankind. ಒಳಗಡೆನೆ ಈ chemotherapy ಕೆಮಿಕಲ್ಸ್ನ ಒಂದು ವೇಫರ್ ಥರ ಮಾಡಿಬಿಟ್ಟು ಮೆದುಳಿನ ಒಳಗಡೆನೆ ಇಡ್ತೀವಿ.
ಹ್ಮ್
ಈ ಥರ ನಾವು ಕೆಲವು ಇದಿರುತ್ತೆ. ಹೊಸ ಹೊಸ ಆವಿಷ್ಕಾರಗಳು ಬರ್ತಾನೆ ಇವೆ. ಒಬ್ಳು ಹುಡುಗಿ ಆಟೋ ಡ್ರೈವರ್ ಮಗಳು, ಸೀಜರ್ಸ್ ಬರ್ತಾ ಇತ್ತು. ಒಂದು ಕಡೆ ಗೆಡ್ಡೆ ಇತ್ತು, slow growing tumour, almost not growing tumour, but seizures ಬರ್ತಾ ಇದೆ ಅಂತ ಹೇಳಿ ಅವಳಿಗೆ ಇಂಜಿನಿಯರಿಂಗ್ ಮಾಡ್ಬೇಕಂತ ಇಷ್ಟ. ಅಪ್ಪನೂ ಎಲ್ಲ ದುಡ್ಡೆಲ್ಲ ಹೊಂದಿಸಿದ್ರು. ಬಟ್ ಅವಳಿಗೆ ಇಲ್ಲಿ ಹೋದ್ರೆ ಇಲ್ಲಿ ಸೀಜರ್ಸ್ ಬರುತ್ತೆ ಅಂತ ಇವ್ರಿಗೂ ಕಳ್ಸೋಕೆ ಭಯ, ಅವ್ರಿಗೂ ಹೋಗೋದಕ್ಕೆ ಭಯ ಇತ್ತು. ಕೆಲವು ಕೇಸ್ಗಳಲ್ಲಿ ಏನು ಮಾಡಬೇಕಾಗುತ್ತೆ, ಪೇಷಂಟ್ನ ಎಚ್ಚರಿಕೆ ಇಟ್ಟಿರ್ತೀವಿ, ಅವೇಕ್ ಕ್ರೇನಿಯಾಟಮಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅವ್ರ ಮೆದುಳ ಮೇಲೆ ಆಪ್ರೇಷನ್ ಮಾಡ್ತಾ ಇರ್ತೀವಿ, ಅವ್ರು ಎಚ್ಚರ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ಸಲ ಅವ್ರು ಕ್ರಿಕೆಟ್ ನೋಡ್ತಾ ಇರ್ತಾರೆ. ಬಾಡಿನಲ್ಲಿ ಏನೇ ಮುಟ್ಟಿದ್ರು ಕೂಡ ನೋವಾದರೂ ಕೂಡ ಮೆದುಳಿನಿಂದಲೇ ಗೊತ್ತಾಗೋದು. ಆದರೆ ಈ ಒಂದು ವಿಚಿತ್ರ ಏನಂತ ಹೇಳಿದ್ರೆ, ಮೆದುಳನ್ನು ಮುಟ್ಟಿದಾಗ ಅವ್ರಿಗೇನೂ ಗೊತ್ತಾಗೋದಿಲ್ಲ. ಒಂದೊಂದ್ಸಲ ನಾವು ಮಾಡುವಾಗ ಅವ್ನು ನೋಡ್ತಾ ಇರ್ತಾನೆ, ನೋಡ್ಬಿಟ್ಟು ಅಲ್ಲಿ ಅಲ್ಲಿ ಡಾಕ್ಟ್ರೆ ಅಲ್ಲಿ ಸ್ವಲ್ಪ ಹಳದಿ ಕಲರ್ ಕಾಣ್ತಾ ಇದೆಯಲ್ಲ, ಅದು ಗೆಡ್ಡೆ ಥರ ಇದೆ, ತೆಗೆದ್ಬಿಡಿ ಡಾಕ್ಟ್ರೆ ಅಂತಾರೆ.
ಸೊ ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ, ಇಲ್ಲ ನಿಂಗೆ ಗೊತ್ತಾಗಲ್ಲ ಸುಮ್ಮನಿರಪ್ಪ, ಅದು ನಾರ್ಮಲ್, ಅದು ಗೆಡ್ಡೆ ಅಲ್ಲ ಅಂತ ನಾವು ಹೇಳ್ಬೇಕು ಇರುತ್ತಲ್ಲ. ಆಮೇಲೆ ಎದ್ಬಿಟ್ಟು ಆಮೇಲೆ ಕೈ ಕಾಲು ಆಡ್ಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ನೋಡ್ಕೊಳ್ಳೋ ಬದಲು ಅವಾಗ ಎಚ್ಚರಿಕೆ ಎದ್ಬಿಟ್ರೆ ಅವರೇ ಹೇಳ್ಬೋದಲ್ಲ, ಆ ಜಾಗಕ್ಕೆ ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್ ಏನಾಗಿದೆ ಅಂತ. ಹೌದು. ಹ್ಮ್
ಮಕ್ಕಳು ಏನಾದರೂ ಸ್ಕೂಲ್ಗೆ ಹೋಗ್ಬಾರ್ದು ಅಂತ ಏನಾದ್ರು ಅನ್ಸಿದ್ರೆ ಹೊಟ್ಟೆ ನೋವು ಅಮ್ಮ, ಹೊಟ್ಟೆ ನೋವು ಅಮ್ಮ ಅಂತ ಹೊರತು ತಲೆನೋವು ಅಂತ ಯಾವಾಗೂ ಹೇಳೋದಿಲ್ಲ ಅಲ್ವಾ. ಬೇರೆ ಇನ್ನೇನೋ ಕಾರಣ ಹೇಳ್ತಾ ಬೇಕಿದ್ರೆ ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ತಲೆನೋವು ಅಂತ ಹೇಳಿದ್ರೆ ಮಕ್ಕಳು ಹುಷಾರಾಗಿರುತ್ತೆ.
ಹ್ಮ್
ಹಾಗಾಗಿ ಮಕ್ಕಳಲ್ಲಿ ಸಿಂಪ್ಟಮ್ಸ್ ಅಡಲ್ಟ್ಸ್ ಥರ ಇರೋದಿಲ್ಲ, ತೋರ್ಸೋದಿಲ್ಲ, ಆಟ ಆಡ್ಕೊಂಡಿರ್ತಾರೆ, ಬಿದ್ದು ಬಿದ್ದು ಬರ್ತಾರೆ, ಯಾಕೋ ಪದೇ ಪದೇ ಬೀಳ್ತಾ ಇದೆಯಾ ಅಂತಂದ್ರೆ ಗೊತ್ತಿಲ್ಲಮ್ಮ ಅಂತಾರೆ.
ಹ್ಮ್ ಹ್ಮ್
ಇನ್ನು ಕೆಲವರಿಗೆ ಎದುರುಗಡೆ ಇಲ್ಲದೆ ಇರೋವಂಥದ್ದು ಕಾಣೋ ಅಂಥದ್ದು, ಹ್ಯಾಲುಸಿನೇಷನ್ಸ್ ಅಂತ ಹೇಳಿ, ಯಾರೋ ಬಂದೇನೋ ಹೇಳ್ದಂಗೆ.
ಹ್ಮ್ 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 ಸೊ ನಿಜವಾಗಿಯೂ ಏನಾದ್ರೂ ಸಣ್ಣ ವಯಸ್ಸಿನಲ್ಲಿ ಅಥವಾ ಮಕ್ಕಳಿಗೆ ತಲೆಗೆ ಪೆಟ್ಟು ಬೀಳೋದು ಮುಂದೆ ದೊಡ್ಡವರಾದ್ಮೇಲೆ ಅವರಿಗೆ ತಲೆಯಲ್ಲಿ ಸಮಸ್ಯೆ ಬರೋದಕ್ಕೆ ಅಥವಾ ಮೆದುಳಿನ ಸಮಸ್ಯೆ ಬರೋದಕ್ಕೆ, ಟ್ಯೂಮರ್ ಆಗೋದಕ್ಕೆ ಕಾರಣ ಆಗುತ್ತಾ?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬದಲಾದ ಜೀವನ ಶೈಲಿಯಿಂದಾಗಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿನೇ ಕಾಡ್ತಾ ಇದೆ. ಅದರಲ್ಲಿ ಒಂದು ಹೇಳಬೇಕು ಅಂತ ಹೇಳಿದ್ರೆ Brain Tumor, ಅಂದ್ರೆ ನಮ್ಮ ಮೆದುಳಿನಲ್ಲಿ ಬೆಳೆಯುವಂತ ಒಂದು ಅಸಹಜವಾದಂತಹ ಗೆಡ್ಡೆಗಳು. ಹಾಗಿದ್ರೆ ಈ Brain Tumor ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ doctor Komal Prasad, senior consultant neurosurgeon, Narayana Health City, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಗೆಡ್ಡೆಯಲ್ಲಿ ಹೇಳಿದ್ರು ನೀವೀಗ ಎರಡು ವೆರೈಟಿ ಇದ್ದೇ ಇರುತ್ತೆ, ಒಂದು ಕ್ಯಾನ್ಸರ್ ಅಲ್ಲದೆ ಇರೋದು, ಇನ್ನೊಂದು ಕ್ಯಾನ್ಸರ್ ಇರೋದು ಅಂತ. ಈಗ ಕ್ಯಾನ್ಸರ್ ಅಲ್ಲದೆ ಇರೋದ್ರ ಬಗ್ಗೆ ಜನ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ, ಆದ್ರೆ ಕ್ಯಾನ್ಸರ್ ಆಗಿದ್ರೆ ಆ ಗೆಡ್ಡೆ ಒಂದು ವೇಳೆ ಅದನ್ನ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಈ ಮೆದುಳಿನ ಗೆಡ್ಡೆಗಳಲ್ಲಿ ಅದು ಯಾವುದೇ ಸ್ಟೇಜ್ನಲ್ಲಿ ಬರಲಿ, ಯಾವುದೇ ತೊಂದರೆ ಇಟ್ಕೊಂಡು ಬರಲಿ, ಎಲ್ಲರಿಗೂ ಒಂದು ಪರಿಹಾರ ಅನ್ನೋದೊಂದಿರುತ್ತೆ. ಆಯ್ತಾ? ನಾವು ಮೆಡಿಸಿನ್ನಲ್ಲಿ ಹೇಳುವಾಗ ಒಂದು ಎರಡು ಹೇಳ್ತೀವಿ, ಒಂದು ಟ್ರೀಟ್ಮೆಂಟು, ಇನ್ನೊಂದು ಕ್ಯೂರು. ಕ್ಯೂರ್ ಅನ್ನೋದು ಎಲ್ಲ ಕಾಯಿಲೆಗಳಿಗೂ ಇರೋದಿಲ್ಲ. ತಲೆನೋವಿಗೆ ಒಂದೊಂದು ಸಲ ಕ್ಯೂರ್ ಇರೋದಿಲ್ಲ, ಅದು ಜನ್ಮಕ್ಕಂಟಿದ್ದು ಅಂತಾರಲ್ಲ ಆ ಥರ ಹೋಗುತ್ತೆ ಇಲ್ಲ. ಆದರೆ ಈ ಹಾಗೆ ಈ ಗೆಡ್ಡೆಗಳಲ್ಲೂ ಹಾಗೇನೆ, ಕೆಲವಕ್ಕೆ ತೆಗೆದ್ಬಿಟ್ಟು ಮತ್ತೆ ಬರದೇ ಇರೋ ಥರ ಕ್ಯೂರ್ ಇರುತ್ತೆ, ಕೆಲವಕ್ಕೆ ಇರೋದಿಲ್ಲ.
ಇರೋದಿಲ್ಲ,
ಆದರೆ ಯಾವುದೇ ಗ್ರೇಡು ಯಾವುದೇ ಸ್ಟೇಜ್ ಇತ್ತು ಅಂತಂದ್ರೆ ಟ್ರೀಟ್ಮೆಂಟ್ ಅಂತೂ ಇರುತ್ತೆ.
ಇರುತ್ತೆ.
ಈಗ ಅವ್ರು ಏನೋ ಒಂದು ತೊಂದರೆ ಇಟ್ಕೊಂಡು ನಮ್ಮ ರೂಮಿಗೆ ಬಂತು ಅಂತ ಹೇಳಿದಾಗ, ಸ್ಕ್ಯಾನ್ ತೋರಿಸಿದಾಗ ಯಾವುದೇ ಪರಿಸ್ಥಿತಿ ಇರಲಿ, ಇಲ್ಲಮ್ಮ ಏನು ಮಾಡೋಕ್ಕಾಗಲ್ಲ ಹೋಗಿ ಅನ್ನೋ ಪರಿಸ್ಥಿತಿ ಬರೋದಿಲ್ಲ.
ಹ್ಮ್ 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 ಹ್ಮ್
ಏನೋ ಒಂದು ಹೋಪ್ ಅನ್ನೋದು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹಾಗಾಗಿ ಯಾವುದೇ ಇದಕ್ಕೂ ಈ ಧೃತಿಗೆಡಬಾರ್ದು, ಹೋಪ್ಸ್ ಬಿಡಬಾರ್ದು. ಯಾವುದೇ ಸ್ಟೇಜ್ ಇದ್ರೂ ಕೂಡ. ಇವತ್ತೇ ನಮ್ಮ ಇದ್ರದ್ದು ಮಕ್ಕಳದ್ದು ಒಂದು ಕ್ಯಾನ್ಸರ್ ಸರ್ವೈವಲ್ ಡೇ ಮಾಡ್ತಾಯಿದ್ರು ಇವತ್ತು ಬೆಳಗ್ಗೆ ನಾನು ಹಾಸ್ಪಿಟ್ಲಿಂದ ಬರುವಾಗ. ಚಿಕ್ಕ ಚಿಕ್ಕ ಮಕ್ಕಳು ಕ್ಯಾನ್ಸರ್ ಆಗಿ ಟ್ರೀಟ್ಮೆಂಟ್ ಆಗಿ ಸರ್ವೈವ್ ಆಗಿರೋ ಅಂಥವ್ರು, ಅವರೆಲ್ಲ ಬಂದು ಅವರೇ ಎಲ್ಲ ನಾಟಕ ಡ್ಯಾನ್ಸು ಇವೆಲ್ಲ ಮಾಡಿ ಸ್ಟೇಜ್ ಮೇಲೆ ಬಂದು ಇದು ಮಾಡ್ತಾಯಿದ್ರು. ಈ ಥರ ಅವ್ರಿಗೆ ಯಾವುದೇ ಒಂದು ಸ್ಟೇಜ್ನಲ್ಲಿದ್ದರೂ ಕೂಡ ಹೋಪ್ ಅನ್ನೋದಂತೂ ಎಲ್ಲೂ ಹೋಗೋದಿಲ್ಲ.
ಹೌದು ಹೌದು.
ಯಾಕಂದರೆ ಕೆಲವು ಹೌದು ಹೌದು ಮುಖ್ಯ ಆಗುತ್ತೆ.
ಸೊ ಮೆಂಟಲಿ ಕೂಡ ಸ್ಟ್ರಾಂಗ್ ಆಗಿರೋದು ತುಂಬಾನೇ ಮುಖ್ಯ ಆಗುತ್ತೆ ಅಂತ. ಹ್ಮ್ ಹ್ಮ್
ಈ ಬ್ರೈನ್ನಲ್ಲಿ ಕೆಲವು Glioblastoma ಅಂತ ಹೇಳಿದ್ದು, ನೀವು ಏನೇ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಸರ್ಜರಿ, chemotherapy ಅಂದರೆ ಮೆಡಿಸಿನ್ಸು, ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸ್ ಕೊಟ್ಟು ಕೊಡೋಂಥ ಟ್ರೀಟ್ಮೆಂಟು, ಮತ್ತು ರೇಡಿಯೋಥೆರಪಿ, ರೇಡಿಯೇಷನ್ ಥೆರಪಿ ಅಂಥೇಳಿ ಅದನ್ನು focused radiation, stereotactic radio surgery ಅಂತ ಹೇಳ್ತೀವಿ, ಸೈಬರ್ ನೈಫ್, ಗಾಮಾ ನೈಫ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ಉಪಯೋಗಿಸಿ ಫೋಕಸ್ ಮಾಡಿ ರೇಡಿಯೇಷನ್ ಕೊಟ್ಟು ಅದನ್ನು ಹಾಗೆ ಕರಗಿಸುವಂಥದ್ದು. ಇವು ಮೂರು ಮೇನ್ ವಿಧ, ಮೆಡಿಸಿನ್ನು, ಸರ್ಜರಿ, ರೇಡಿಯೋಥೆರಪಿ.
ಹ್ಮ್ ಹ್ಮ್
ಇವು ಮೂರಕ್ಕೂ ಸುಮಾರು ಗೆಡ್ಡೆಗಳನ್ನು ಕರಗಿಸ್ಬೋದು ಇವು ಮೂರರಲ್ಲಿ. ಕೆಲವು ಇವು ಮೂರು ಮಾಡಿದ್ರೂ ಕೂಡ ಅದಕ್ಕೂ ಮೀರಿ ಮತ್ತೆ ಮತ್ತೆ ಬರುವಂಥ ಪರಿಸ್ಥಿತಿ ಇರುತ್ತೆ.
ಹ್ಮ್
Glioblastoma ಅಂತ ಹೇಳಿದಾಗ one of the worst kind of tumours known to mankind.
ಫಾಸ್ಟಾಗಿ ಬೆಳೆಯುವಂಥ ಗೆಡ್ಡೆ ಎಷ್ಟೇ ತೆಗೆದ್ರು ಕೂಡ ಕೆಲವರು 1920 1930 ಟೈಮ್ನಲ್ಲಿ ಯಾಕೋ ಇದು ಹೇಗೆ ಮಾಡಿದ್ರೂ ಸರಿ ಆಗ್ತಾ ಇಲ್ವಲ್ಲ ಅಂಥೇಳಿ ಏನು ಮಾಡೋರು, ಡ್ಯಾಂಡಿ ಅಂತ ಒಬ್ಬರು ಸರ್ಜನ್, ನ್ಯೂರೋ ಸರ್ಜನ್, ಒಂದು ಭಾಗದಲ್ಲಿ ಗೆಡ್ಡೆ ಇದೆ ಅಂದರೆ ಚಾನ್ಸ್ ತಗೊಳ್ಳೋದೇ ಬೇಡ, ಪೂರ್ತಿ ತೆಗೆದ್ಬಿಡೋಣ, ಅರ್ಧ ಮೆದುಳು ತೆಗೆದ್ಬಿಡೋದು, ಇನ್ನರ್ಧ ಇರುತ್ತಲ್ಲ, ಅಷ್ಟು ಎಷ್ಟು ತೆಗೆದ್ರೂ ಮತ್ತೆ ಬರ್ತಾ ಬರುತ್ತಲ್ಲ, ಈ ಕೇಸ್ನಲ್ಲಿ ಇದನ್ನು ಚಾನ್ಸ್ ತಗೊಳ್ಳೋದೇ ಬೇಡ, ಪೂರ್ತಿ ತೆಗೆದ್ಬಿಡೋಣ.
ಹ್ಮ್ ಹ್ಮ್
ಏನಾಗುತ್ತೆ ಹೆಚ್ಚು ಅಂದರೆ ಒಂದು ಭಾಗದ ವೀಕ್ನೆಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅಂದರೂ ಕೂಡ ಜೀವ ಒಂದಿರುತ್ತಲ್ಲ, ಒಂದು ಸೈಡ್ ಇರುತ್ತಲ್ಲ, ಮತ್ತೆ ಮತ್ತೆ ಕ್ಯಾನ್ಸರ್ ಬರ್ದೇ ಇರಬಾರ್ದು ಅಂದ್ಬಿಟ್ಟು ಒಂದಷ್ಟು ತೆಗೆಯೋದು.
ಹೌದು.
ಅದನ್ನು ಕೆಲವು ಕೇಸ್ಗಳಲ್ಲಿ ಮಾಡಿ ನೋಡಿದ್ರು.
ಹ್ಮ್ ಹ್ಮ್
ಅಂಥ ಕೇಸ್ಗಳಲ್ಲೂ ಏನಾಗುತ್ತೆ, ಇನ್ನೊಂದು ಸೈಡ್ನಲ್ಲಿ ಗೆಡ್ಡೆ ಬರುತ್ತೆ. ಸೊ ಅಷ್ಟು ಕೆಟ್ಟ ಗೆಡ್ಡೆಗಳನ್ನು ಕೆಲವಿರುತ್ತೆ.
ಇರುತ್ತೆ ಅಂತ.
ಇಂಥ ಕೇಸ್ಗಳಲ್ಲೂ ಕೂಡ ಈಗಿನ ಹೊಸ
ಸೊ ಟ್ರೀಟ್ಮೆಂಟ್ ಆಪ್ಷನ್ ಯಾವ ಸ್ಟೇಜ್ ಅಲ್ಲಿ ಇದ್ರೂ ಕೂಡ ಇರುತ್ತೆ, ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಇದ್ರೂ ಕೂಡ ಥೆರಪಿ ಆ ತರ ಏನಾದ್ರೂ ಇರುತ್ತೆ ಸರ್?
ಈ ಟ್ರೀಟ್ಮೆಂಟ್ ಆಪ್ಷನ್, ಹೌದು, ಕ್ಯೂರ್, ಕ್ಯೂರ್ ಅಂತ ಇಲ್ಲದೆ ಇದ್ರೂ ಕೂಡ ಟ್ರೀಟ್ಮೆಂಟ್ ಅನ್ನೋದು ಇಂಥ ಕೇಸ್ಗಳು ಬಂದರೂ ಕೂಡ ನಮಗೆ ಬೇರೆ ಬೇರೆ ಹೊಸ ಹೊಸ ಥರದ ರೇಡಿಯೋಥೆರಪಿ ಇರ್ಬೋದು, ಅಥವಾ ಎರಡನೇ ಸಲ ಆಪ್ರೇಷನ್ ಬೇಕಾಗುವಂಥದ್ದು, ಒಳಗಡೆನೇ ಈ chemotherapy ಕೆಮಿಕಲ್ಸ್ನ ಒಂದು ವೇಫರ್ ಥರ ಮಾಡಿಬಿಟ್ಟು ಮೆದುಳಿನ ಒಳಗಡೆನೇ ಇಡ್ತೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಈ ಥರ ನಾವು ಕೆಲವು ಇದಿರುತ್ತೆ. ಹೊಸ ಹೊಸ ಆವಿಷ್ಕಾರಗಳು ಬರ್ತಾನೆ ಇವೆ.
ಸರ್ವೈವಲ್ ರೇಟ್ ಹಾಗಾದ್ರೆ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸರ್ವೇ ಕಂಡೀಷನ್ ಕೆಲವು ನಾನು ಹೇಳ್ದಂಗೆ ಹುಡುಗಂದು ಎಕ್ಸಾಂಪಲ್ ಹೇಳಿದೆ, they will lead a normal life, lead a normal life.
hmm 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 hmm
ಒಬ್ಳು ಹುಡುಗಿ ಆಟೋ ಡ್ರೈವರ್ ಮಗಳು, ಸೀಜರ್ಸ್ ಬರ್ತಾ ಇತ್ತು, ಒಂದು ಕಡೆ ಗೆಡ್ಡೆ ಇತ್ತು, slow growing tumour, almost not growing tumour, but seizures ಬರ್ತಾ ಇದೆ ಅಂತ ಹೇಳಿ ಅವಳಿಗೆ ಇಂಜಿನಿಯರಿಂಗ್ ಮಾಡ್ಬೇಕಂತ ಇಷ್ಟ. ಅಪ್ಪನೂ ಎಲ್ಲ ದುಡ್ಡೆಲ್ಲ ಹೊಂದಿಸಿದ್ರು. ಬಟ್ ಅವಳಿಗೆ ಇಲ್ಲಿ ಹೋದರೆ ಎಲ್ಲಿ ಸೀಜರ್ಸ್ ಬರುತ್ತೋ ಅಂತ ಇವ್ರಿಗೂ ಕಳ್ಸೋಕೆ ಭಯ, ಅವ್ರಿಗೂ ಹೋಗೋದಕ್ಕೆ ಭಯ ಇತ್ತು. ಆಪರೇಷನ್ ಮಾಡಿ ತೆಗೆದ್ಮೇಲೆ ಇಂಜಿನಿಯರಿಂಗ್ ಮುಗಿಸಿದ್ಲು, ಒಂದು ಸಾಫ್ಟ್ವೇರ್ ಕಂಪ್ನಿ ಜಾಯಿನ್ ಆಗಿದ್ದಾಳೆ, ಸೀಜರ್ಸ್ ನಿಂತೋಯ್ತು, they are happy. ಈ ಥರ.
ಹೌದು.
ಸೊ ಈ ಥರ ಕೇಸ್ಗಳು ಬಂದು it's like ಅವ್ರಿಗೆ ಮರ್ತು ಬಿಡ್ಬೋದು.
ಹ್ಮ್ ಹ್ಮ್ ಹಾ
ವರ್ಷ ವರ್ಷ ಬರ್ತಾ ಇದ್ಲು, ಈಗ ನಾವು ಬರ್ತಾನೂ ಇಲ್ಲ.
ಹಾ ಹಾ ಹಾ
ನಾನು ಮದುವೆ ಆಯಿತು, ಮಕ್ಕಳಾಯ್ತು. ಒಂದು ಈಗ ಮೊನ್ನೆ ಬಂದಿದ್ರು ಎರಡನೇ,
ಹಾಗಾಗಿ ಕಂಪ್ಲೀಟ್ ಆಗಿ ನಾರ್ಮಲ್ ಲೈಫ್ನೇ ಅವರು ಲೀಡ್ ಮಾಡುವಂತ ಚಾನ್ಸಸ್ ಇರುತ್ತೆ.
ಇದು ಎರಡು ಇಬ್ರು ಮಕ್ಳು ಇಟ್ಕೊಂಡು ಬಂದಿದ್ಲು ಮೊನ್ನೆ. ಅವ್ರು ಪ್ರತಿ ಸಲ ಬಂದು ಎಲ್ಲ ಚೆನ್ನಾಗಾಗಿದೆ ಅಂತ ಹೇಳಿ ಹೋಗ್ತಾರೆ. ವರ್ಷಕ್ಕೊಂದ್ಸಲ ಅವ್ರಿಗೊಂದು ಅದೊಂಥರ ಪದ್ಧತಿ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫ್ಯಾಮಿಲಿ ಎಲ್ಲ ಬರೋದು ವರ್ಷಕ್ಕೊಂದ್ಸಲ ತೋರಿಸ್ಬಿಟ್ಟು ಚೆನ್ನಾಗಾಗಿದೆ ಅಂತ ನೋಡ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಎರಡನೇ ಮಗು ಕರ್ಕೊಂಬಂದಿದ್ಲು. ಇದು ಮೊದಲನೇ ಮಗು ಆಗಕ್ಕೆ ಮುಂಚೆ ಬ್ರೈನ್ ಟ್ಯೂಮರ್ ಆಪ್ರೇಷನ್ ಮಾಡಿರೋದು. ಅದಾದ್ಮೇಲೆ ಎರಡು ಮಕ್ಕಳಾಗಿದ್ದಾರೆ, ಮಕ್ಕಳು ಚೆನ್ನಾಗಿ ಬೆಳೀತಾ ಇದ್ದಾರೆ, ಅವ್ರಿಗೂ ಏನು ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ ಅಂತ.
ಈ ಥರ ಕೇಸ್ಗಳು ತುಂಬ ಇರುತ್ತೆ.
ಹಾ ಹಾ ಹಾ
ಈಗಿನ ಹೊಸ ಹೊಸ ಆವಿಷ್ಕಾರಗಳು, ನಮ್ದು ಮೈಕ್ರೋಸ್ಕೋಪಿಕ್ ಸರ್ಜರಿ.
ಅಡ್ವಾನ್ಸ್ ಟೆಕ್ನಾಲಜಿಯಿಂದಾಗಿ ಟ್ರೀಟ್ಮೆಂಟ್ ಕೂಡ, ಟ್ರೀಟ್ಮೆಂಟ್ ಅಲ್ಲೂ ಕೂಡ ಒಂದ್ ರೀತಿ ಗ್ರೋತ್ ಇದೆ ಅಂತ ಹೇಳ್ಬೋದು.
ಹಾಂ ಹೌದು, ಆಪ್ರೇಷನ್ನಲ್ಲಿ ನಾವು GPS ಅಂತ ಹೇಳ್ತೀವಲ್ಲ, ಪೊಸಿಷನಿಂಗ್ ಸಿಸ್ಟಮ್ ಮ್ಯಾಪ್ಸ್ ಉಪಯೋಗಿಸ್ತೀವಲ್ಲ, ಈ ಥರ ಮ್ಯಾಪ್ಸ್ನ ಆಪರೇಷನ್ ಥಿಯೇಟ್ರ್ ಒಳಗಡೆನೇ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೇಫ್ಟಿ ಇಂಪಾರ್ಟೆಂಟ್, ಒಂದೊಂದು ಮಿಲಿಮೀಟರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾವು ಅಲ್ಲಿ ಒಂದು ನಮ್ಮ ಪಾಯಿಂಟ್ ಇಟ್ಟಾಗ ಎಲ್ಲಿ ನಾವು ಗೆಡ್ಡೆ ಇದೆ, ಎಲ್ಲಿ ನಾರ್ಮಲ್ ಇದೆ ಅನ್ನೋದು ಮ್ಯಾಪ್ ಥರ ನಮಗೆ OT ಒಳಗಡೆಯಿಂದನೇ ಗೊತ್ತಾಗ್ಬಿಡುತ್ತೆ.
ಹ್ಮ್.
ನ್ಯೂರೋ ನ್ಯಾವಿಗೇಷನ್ ಅಂತ ಹೇಳ್ತೀವಿ ಈ ಥರ.
Okay okay.
ಕೆಲವು ಕೇಸ್ಗಳಲ್ಲಿ ಏನು ಮಾಡಬೇಕಾಗುತ್ತೆ, ಪೇಷಂಟ್ನ ಎಚ್ಚರಿಕೆ ಇಟ್ಟಿರ್ತೀವಿ, ಅವೇಕ್ ಕ್ರೇನಿಯಾಟಮಿ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಅವ್ರ ಮೆದುಳ ಮೇಲೆ ಆಪ್ರೇಷನ್ ಮಾಡ್ತಾ ಇರ್ತೀವಿ, ಅವ್ರು ಎಚ್ಚರ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಒಂದೊಂದ್ಸಲ ಅವ್ರು ಕ್ರಿಕೆಟ್ ನೋಡ್ತಾ ಇರ್ತಾರೆ, ಒಂದೊಂದ್ಸಲ ಅವ್ರದ್ದೇ ಗೆಡ್ಡೆ ಆಪ್ರೇಷನ್ ಆಗ್ತಾ ಇರೋದು ಟಿವಿನಲ್ಲಿ ಹಾಕಿರ್ತೀವಿ, ಮೈಕ್ರೋಸ್ಕೋಪ್ನಲ್ಲಿ ನೋಡ್ತಾ ಇರೋದು ಟಿವಿನಲ್ಲಿ ಅವ್ರದ್ದೇ, ಸರ್ ನೋಡಬೇಕು ಡಾಕ್ಟ್ರೆ, ನಾನು ನೋಡ್ಬೇಕಂತೇಳಿ ನೋಡ್ತಿರ್ತಾರೆ, ಎಚ್ಚರ ಇರ್ತಾರೆ.
ಹ್ಮ್ ಹ್ಮ್. ನೋಡ್ತಿರ್ತಾರೆ. ಹ್ಮ್ ಹ್ಮ್.
ಹಿಂದಿನ ದಿನನೇ ಕರ್ಕೊಂಡೋಗಿ ತೋರಿಸಿರ್ತೀವಿ, ಹಿಂಗೆ ಹಿಂಗೆ ಆಗುತ್ತಪ್ಪ ಒಳಗಡೆ, ಇದರಿಂದ ಸೇಫ್ಟಿ ಇರುತ್ತೆ. ಯಾಕಂದರೆ ನಾವು ಆಪ್ರೇಷನ್ ಮಾಡುವಾಗ ಏನಾದರೂ ನಿಮಗೆ ಏನಾದರೂ ಕೈ ಕಾಲಿನಲ್ಲಿ ಏನಾದರೂ ಸೆನ್ಸೇಷನ್ ಏನಾದ್ರು ವ್ಯತ್ಯಾಸ ಆಯಿತು ಅಂದರೆ, ಮೂವ್ಮೆಂಟ್ ಏನಾದ್ರು ಕಡಿಮೆ ಆಯಿತು ಅನ್ಸಿದ್ರೆ, ಮಾತಿನಲ್ಲಿ ವ್ಯತ್ಯಾಸ ಆಯಿತು ಅಂದರೆ ನಿಮ್ಗೆ ತಕ್ಷಣ ಹೇಳ್ತೀರಿ, ಅವಾಗ ನಾವು ಅಲ್ಲಿಗೆ ಕಡೆ ಹೋಗೋದಿಲ್ಲ, ಆಪ್ರೇಷನ್ ನಿಲ್ಲಿಸ್ಬೋದು ಅಂತಂದಾಗ ಅವರಿಗೆ ಹೌದು ಸೇಫ್ಟಿ ಅಂತ ಗೊತ್ತಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತು ಮೆದುಳು ಬಾಡಿನಲ್ಲಿ ಏನೇ ಮುಟ್ಟಿದ್ರು ಕೂಡ ನೋವಾದರೂ ಕೂಡ ಮೆದುಳಿನಿಂದಲೇ ಗೊತ್ತಾಗೋದು. ಆದರೆ ಈ ಒಂದು ವಿಚಿತ್ರ ಏನಂತ ಹೇಳಿದ್ರೆ, ಮೆದುಳನ್ನು ಮುಟ್ಟಿದಾಗ ಅವ್ರಿಗೇನೂ ಗೊತ್ತಾಗೋದಿಲ್ಲ. ಆ ಮೆದುಳು ಮುಟ್ಟದ ಹೌದು, ಅಥವಾ ಅದನ್ನು ಏನಾದರೂ ನಾವು ಒಂದು ಭಾಗ ಕರೆಂಟ್ ಕೊಟ್ಟು ಕೆಲವು ಭಾಗನ ಕಟ್ ಮಾಡ್ಬೇಕಾಗ್ಬೋದು, ಮೆದುಳಿಗೆ ನೋವು ಏನು ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ ಅಂತ.
ಹಾಗಾಗಿ ಅದ್ರ ಹೊರಗಡೆ ಪದ್ರ ಪಾಲಿಥಿನ್ ಚೀಲ ಹೇಳಿದ್ನಲ್ಲ, ಅದು ಸೆನ್ಸಿಟಿವ್ ಇರುತ್ತೆ.
ಹ್ಮ್ ಹ್ಮ್.
ಅವಾಗ ಲೋಕಲ್ ಅನಸ್ತೇಷ ಕೊಟ್ಟು ಅದನ್ನು ಓಪನ್ ಮಾಡ್ತೀವಿ. ಓಪನ್ ಮಾಡಿ ಒಳಗಡೆ ಹೋಗಿ ಮೆದುಳಿನ ಮೇಲೆ ನಾವು ಆಪ್ರೇಷನ್ ಮಾಡುವಾಗ ಪೂರ್ತಿ ಎಚ್ಚರಿಕೆ ಬರ್ಸ್ತೀವಿ. ಹೆಸರು ಹೇಳಿ, ಎಲ್ಲಿ ಕೆಲಸ, ಈ ಥರ ಎಲ್ಲ ಕೇಳ್ತಾ ಇರ್ತೀವಿ, ಅಲ್ಲೇ ಮಾತಾಡ್ತಾ ಇರ್ತೀವಿ, ಮಾತಾಡ್ತಾ ಇರಬೇಕು, ಗೊತ್ತಾಗ್ಬೇಕು ನಮಗೆ ಸ್ಪೀಚ್ ಏರಿಯಾ.
ಹ್ಮ್ ಹ್ಮ್. ಹ್ಮ್.
ಕೈ ಕಾಲು ಆಡಿಸಿ, ಕೈಗೆ ಒಂದು ಗೊಂಬೆ ಥರ ಕೊಡ್ತೀವಿ, ಸ್ಕ್ವೀಸ್ ಮಾಡಿ, ಅದು ಶಬ್ದ ಕೇಳಿದ್ರೆ ನಮಗೂ ಗೊತ್ತಾಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ ಅದು ಕೆಲಸ ಮಾಡ್ತಾ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದು ಯಾಕೋ ಡಾಕ್ಟ್ರೇ ಇದು ಸ್ವಲ್ಪ ಜುಮ್ ಜುಮ್ ಅಂತ ಇದೆ ಅಂದರೆ ಅದು ಭಾಗಕ್ಕೆ ಹೋಗೋದಿಲ್ಲ, ಆಯ್ತಾ ಸರಿ.
ಹೋ.
ಒಂದೊಂದ್ಸಲ ನಾವು ಮಾಡುವಾಗ ಅವ್ನು ನೋಡ್ತಾ ಇರ್ತಾನೆ, ನೋಡ್ಬಿಟ್ಟು ಅಲ್ಲಿ ಡಾಕ್ಟ್ರೆ ಅಲ್ಲಿ ಸ್ವಲ್ಪ ಹಳದಿ ಕಲರ್ ಕಾಣ್ತಾ ಇದೆಯಲ್ಲ, ಅದು ಗೆಡ್ಡೆ ಥರ ಇದೆ, ತೆಗೆದ್ಬಿಡಿ ಡಾಕ್ಟ್ರೆ ಅಂತಾರೆ.
ಸೊ ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ, ಇಲ್ಲ ನಿಂಗೆ ಗೊತ್ತಾಗಲ್ಲ ಸುಮ್ಮನಿರಪ್ಪ, ಅದು ನಾರ್ಮಲ್, ಅದು ಗೆಡ್ಡೆ ಅಲ್ಲ ಅಂತ ನಾವು ಹೇಳ್ಬೇಕಾಗುತ್ತೆ. ಈ ಥರ ಎಲ್ಲ ಆವಿಷ್ಕಾರಗಳು ಬಹಳಷ್ಟು
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಅವರ ಮನೋಧೈರ್ಯ ಎಷ್ಟಿರ್ಬೋದು, ತನ್ನ ತಲೆ ಆಪರೇಷನ್ ಆಗ್ತಿರೋದನ್ನ ಕೆಲವರಿಗೆ ರಕ್ತ ನೋಡಿದ್ರೇನೆ ಆಗೋದಿಲ್ಲ, ಬಟ್ ಆ ಟೈಮಲ್ಲಿ ಅಷ್ಟು ಧೈರ್ಯವಾಗಿರೋದು ಕೂಡ ತುಂಬಾ ಇಂಪಾರ್ಟೆಂಟ್.
ಇಲ್ಲ ಸಾಮಾನ್ಯ ಅವರು. ಹೌದು, ಯಾಕೆಂದ್ರೆ ಸೇಫ್ಟಿ ಇರುತ್ತಲ್ಲ. ಆಮೇಲೆ ಎದ್ಬಿಟ್ಟು ಆಮೇಲೆ ಕೈ ಕಾಲು ಆಡ್ಸಕ್ ತೊಂದರೆ ಆಗ್ತಾ ಇದೆ ಅಂತ ನೋಡ್ಕೊಳ್ಳೋ ಬದಲು ಅವಾಗ ಎಚ್ಚರಿಕೆ ಎದ್ಬಿಟ್ರೆ ಅವರೇ ಹೇಳ್ಬೋದಲ್ಲ, ಆ ಜಾಗಕ್ಕೆ ಅವಾಯ್ಡ್ ಆಗುತ್ತೆ.
ಹ್ಮ್. ಹ್ಮ್. ಏನಾಗಿದೆ ಅಂತ. ಹೌದು. ಹ್ಮ್ ಹ್ಮ್.
ಹಾಗಾಗಿ ಅದು ಸೇಫ್ಟಿ ಅದು ಮಂದಟ್ಟಾದಾಗ ನಮ್ಗೆ ಹಂಗನ್ಸುತ್ತೆ, ನಮ್ಗೂ ಆಪ್ರೇಷನ್ ಮಾಡೋರ್ಗು ಹಂಗನ್ಸುತ್ತೆ.
ಹ್ಮ್.
ಬಟ್ they will acceptance ತುಂಬ ಇರುತ್ತೆ. ಆಯ್ತು ಡಾಕ್ಟ್ರೆ ಹಾಗೆ ಮಾಡಿಬಿಡಿ, ಹಿಂದಿನ ದಿನ ನಂಗೆ ಒಂದ್ಸಲ OT ಎಲ್ಲ ತೋರಿಸ್ಬಿಡಿ, ನಾನು ಎಚ್ಚರ ಇರ್ತೀನಿ ಅಂತ ಧೈರ್ಯವಾಗಿ.
ಹೌದು ಹೌದು. ಹ್ಮ್ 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 ಹ್ಮ್.
ಇದು ಅವೇಕ್ ಕ್ರೇನಿಯಾಟಮಿ ಅಂಥೇಳಿ ನ್ಯೂರೋ ನ್ಯಾವಿಗೇಷನ್ ಆಯಿತು. ಕೆಲವು ಭಾಗಗಳಿಗೆ ರೋಬೋಟ್ ಅಂತ ಉಪಯೋಗಿಸ್ತೀವಿ, ಪರ್ಟಿಕ್ಯುಲರ್ಲಿ ಸ್ಪೈನು ಮತ್ತು ಬ್ರೈನ್ ಜಾಯಿನ್ ಆಗೋ ಜಾಗದಲ್ಲಿ. ಈ ಥರ ಎಲ್ಲ ಹೊಸ ಹೊಸ ಆವಿಷ್ಕಾರಗಳು ಬಂದಿರೋದ್ರಿಂದ
ಈಗ ಇನ್ ಕೇಸ್ ಕೆಲವೊಂದು ಪೇಷಂಟ್ಗಳಿಗೆ ಇಲ್ಲ ನನಗೆ ನೋಡೋದಕ್ಕಾಗೋದಿಲ್ಲ, ನಂಗೆ ಎಚ್ಚರ ಇರಕ್ ಆಗೋದಿಲ್ಲ ಅಂದ್ರೆ ಅನಸ್ತೇಷಿಯಾ ಕೊಟ್ಟಿರ್ತೀರ.
ಹೌದು, ಅಂಥವ್ರಿಗೆ ನಾವು ಹೇಳಕ್ಕೆ ಹೋಗೋದಿಲ್ಲ. ಹೌದು, ಅನಸ್ತೇಷ ಕೊಟ್ಟು ಎಲ್ಲರಿಗೂ ಆ ಥರ ಅಂತಲ್ಲ, ಎಲ್ಲ ಬೇಕಾದವರಲ್ಲಿ ಕೆಲವರಲ್ಲಿ ಮಾತ್ರ, ಆ ಜಾಗದಲ್ಲಿ ಇಂಪಾರ್ಟೆಂಟ್ ಅಂತ ಆದಾಗ.
ಹಾ ಹಾ ಬೇಕಾದವರಲ್ಲಿ ಮಾತ್ರ. ಓಕೆ. ಹಾ ಹಾ ಹಾ
ಇಲ್ಲ ಕೆಲವರು ಗಾಬರಿ ಜಾಸ್ತಿ ಆಗೋದಿಲ್ಲ ಅಂತಂದ್ರೆ ಚಿಕ್ಕ ಮಕ್ಕಳು ಇರ್ಬೋದು.
ಹಾ
ಮಕ್ಕಳಲ್ಲಿ ಗೆಡ್ಡೆ ಬರುತ್ತಾ ಅಂತ ಕೇಳಿದ್ರಿ.
ಹಾ
ಮಕ್ಕಳಲ್ಲಿ ಸಾಮಾನ್ಯವಾಗಿ ಅವರು ಹೇಳೋದಿಲ್ಲ. ಮಕ್ಕಳು ಏನಾದರೂ ಸ್ಕೂಲ್ಗೆ ಹೋಗ್ಬಾರ್ದು ಅಂತ ಏನಾದ್ರು ಅನ್ಸಿದ್ರೆ ಹೊಟ್ಟೆ ನೋವು ಅಮ್ಮ, ಹೊಟ್ಟೆ ನೋವು ಅಮ್ಮ ಅಂತ ಹೊರತು ತಲೆನೋವು ಅಂತ ಯಾವಾಗೂ ಹೇಳೋದಿಲ್ಲ ಅಲ್ವಾ. ಬೇರೆ ಇನ್ನೇನೋ ಕಾರಣ ಹೇಳ್ತಾ ಬೇಕಿದ್ರೆ ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ತಲೆನೋವು ಅಂತ ಹೇಳಿದ್ರೆ ಮಕ್ಕಳು ಹುಷಾರಾಗಿರ್ತಾರೆ.
ಹ್ಮ್
ತಲೆನೋವು ಪರ್ಟಿಕ್ಯುಲರ್ಲಿ ಹಿಂಭಾಗ ತಲೆನೋವು ಬಂತು ಅಂತ ಹೇಳಿದ್ರೆ ಮಕ್ಕಳಲ್ಲಿ ಹಿಂಭಾಗದಲ್ಲಿ ಗೆಡ್ಡೆಗಳು ಜಾಸ್ತಿ, ಸೆರೆಬೆಲ್ಲಮ್ ಅಂಥೇಳಿ, ಅಲ್ಲೂ ಕ್ಯಾನ್ಸರಸ್ ಇರ್ಬೋದು, ನಾನ್ ಕ್ಯಾನ್ಸರಸ್ ಇರ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಮಕ್ಕಳಲ್ಲಿ ಸಿಂಪ್ಟಮ್ಸ್ ಅಡಲ್ಟ್ಸ್ ಥರ ಇರೋದಿಲ್ಲ, ತೋರ್ಸೋದಿಲ್ಲ, ಆಟ ಆಡ್ಕೊಂಡಿರ್ತಾರೆ, ಬಿದ್ದು ಬಿದ್ದು ಬರ್ತಾರೆ, ಯಾಕೋ ಪದೇ ಪದೇ ಬೀಳ್ತಾ ಇದೆಯಾ ಅಂತಂದರೆ ಗೊತ್ತಿಲ್ಲಮ್ಮ ಅಂತಾರೆ.
ಹ್ಮ್ ಹ್ಮ್
ನಾವು ನಡೆಯುವಾಗ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ತಲೆನೋವು, ಬೆಳಗಿನ ಹೊತ್ತು ವಾಂತಿ ಮಾಡೋದು, ಹತ್ಕೊಂತ ಕೂತ್ಬಿಡೋದು, ಸ್ಕೂಲ್ಗೆ ಹೋಗಲ್ಲ, ಈ ಥರ ಆಯಿತು ಅಂದಾಗ ಸ್ಕ್ಯಾನ್ ಮಾಡಿಸಿ ನೋಡಬೇಕಾಗುತ್ತೆ.
ಹೌದು. ಹಾ ಹಾ ಸೊ ಇವೆಲ್ಲನೂ ಕೂಡ ಓಕೆ ಓಕೆ.
ಓಕೆ, ನಾನು ಹೇಳ್ದಂಗೆ ಪರಿಹಾರ ಆಪ್ರೇಷನ್ ಮಾಡಿ ತೆಗೆದು ರೇಡಿಯೇಷನ್ ಒಂದ್ಸಲ ಕೊಟ್ಟ ಮೇಲೆ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾರೆ.
ಹ್ಮ್ ಹ್ಮ್ ಡಾಕ್ಟರ್, ಈಗ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಸಣ್ಣ ವಯಸ್ಸಲ್ಲಿ ನೀವು ಹೇಳ್ದಾಗೆ ಆಟ ಆಡ್ತಾ ತಲೆಗೇನೋ ಪೆಟ್ಟಾಗಿರುತ್ತೆ ಅಥವಾ ಏನೋ ಒಂದು ಆಕ್ಸಿಡೆಂಟ್ ಇಂದಾಗಿ ಯಾವುದೋ ಒಂದು ಕಾರಣಕ್ಕೋಸ್ಕರ ತಲೆಗೆ ಪೆಟ್ಟಾಗಿರುತ್ತೆ, ಬಾಲ್ ಬಂದ್ ಬಿದ್ದಿರ್ಬೋದು, ಕಲ್ತಾಗಿರ್ಬೋದು. ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ ಸಣ್ಣ ವಯಸ್ಸಲ್ಲಿ ಈ ತರ ಪೆಟ್ಟಾಗಿರೋದು ಫ್ಯೂಚರ್ ಅಲ್ಲಿ ಮುಂದೆ ನಿಂಗೆ ಪ್ರಾಬ್ಲಮ್ ಆಗಬಹುದು, ಅಥವಾ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಬಂದಾಗ ಕೇಳ್ತಾರೆ ಸಣ್ಣ ವಯಸ್ಸಲ್ಲಿ ಏನಾದ್ರೂ ತಲೆಗೆ ಪೆಟ್ಟು ಬಿದ್ದಿತ್ತಾ ಅಂತ ಕೇಳ್ತಾರೆ. ಸೊ ನಿಜವಾಗಿಯೂ ಏನಾದ್ರೂ ಸಣ್ಣ ವಯಸ್ಸಿನಲ್ಲಿ ಅಥವಾ ಮಕ್ಕಳಿಗೆ ತಲೆಗೆ ಪೆಟ್ಟು ಬೀಳೋದು ಮುಂದೆ ದೊಡ್ಡವರಾದ್ಮೇಲೆ ಅವರಿಗೆ ತಲೆಯಲ್ಲಿ ಸಮಸ್ಯೆ ಬರೋದಕ್ಕೆ ಅಥವಾ ಮೆದುಳಿನ ಸಮಸ್ಯೆ ಬರೋದಕ್ಕೆ, ಟ್ಯೂಮರ್ ಆಗೋದಕ್ಕೆ ಕಾರಣ ಆಗುತ್ತಾ ಅಂತ?
100ರಲ್ಲಿ 99 ಭಾಗ ಆ ಥರ ಏನೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ 1%ನಲ್ಲಿ ಕೆಲವು ಈ ಮೆನಿಂಜಿಯೋಮಾ ಅಂತ ಹೇಳ್ತಾರೆ, ಅದಕ್ಕೇನೋ ಸಂಬಂಧ ಇರ್ಬೋದು, ಅದು ಪ್ರೂಫ್ ಇಲ್ಲ, ಅದು
ಹ್ಮ್ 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 ಅಂದ್ರೆ ಜನರಲ್ ಆಗಿ ಒಂದು ಟಾಕ್ ಇರುತ್ತೆ ಕೆಲವೊಂದ್ ಕಡೆ, ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ
ಇರುತ್ತೆ. ಹೌದು, ಸೀಜರ್ಸ್ ಬರ್ಬೋದು, ಫಿಟ್ಸ್ ಥರ ಬರ್ಬೋದು. ಚಿಕ್ಕ ವಯಸ್ಸಿನಲ್ಲಿ ಬಿದ್ದು ಫಿಟ್ಸ್ ಬಂದಿತ್ತು ಅಂದರೆ ಆಮೇಲೆ ದೊಡ್ಡವರಾದ್ಮೇಲೆ ಬರ್ಬೋದು.
ಬರ್ಬೋದು ಅಂತ.
ಆದರೆ ಗೆಡ್ಡೆಗಳು ಅಂತ ಪರ್ಟಿಕ್ಯುಲರ್ ಆಗಿ ಬರೋದು ಬೇರೆ ತುಂಬ ಅಷ್ಟು.
ಬರೋದಿಲ್ಲ, ಓಕೆ. ರಿಕವರಿ ಟೈಮಲ್ಲಿ ಯಾವ ರೀತಿಯಾಗಿ ಕೇರ್ಫುಲ್ ಆಗಿರ್ಬೇಕು? ಈಗ ಆಪರೇಷನ್ ಆಯಿತು ಅಥವಾ ಏನೋ ಥೆರಪಿ ಕೊಟ್ಟರು ಅಂದ್ರು ಅದಾದ್ಮೇಲೆ ಯಾವ ರೀತಿಯಾಗಿ ಅವರ ದಿನಚರಿ ಇರ್ಬೇಕಾಗುತ್ತೆ, ಎಷ್ಟು ಕೇರ್ಫುಲ್ ಆಗಿರ್ಬೇಕಾಗುತ್ತೆ?
ಸಾಮಾನ್ಯ ಈ ಗೆಡ್ಡೆಗಳಾದ್ಮೇಲೆ ಒಂದು 4-5 ದಿನ ಆದಮೇಲೆ ನಾವು ಡಿಸ್ಚಾರ್ಜ್ ಮಾಡಿಕೊಟ್ಬಿಡ್ತೀವಿ. ಆಮೇಲೆ ಬಂದು ಹೊಲಿಗೆ ಬಿಚ್ಕೊಂಡು ಹೋಗ್ತಾರೆ.
ಹಾ ಹಾ
ಆಮೇಲೆ ಬಿನೈನ್ ಟ್ಯೂಮರ್ಸ್ ಇತ್ತು ಅಂತಂದರೆ ಬರೀ ಕೆಲವು ಮೆಡಿಸಿನ್ ಅವಾಗವಾಗ ಬಂದು ತೋರಿಸ್ಕೊಳ್ತಾ ಇದ್ರೆ ಸಾಕು.
ಹ್ಮ್ ಅಂದ್ರೆ ಇಂಥದ್ದೇ ಫುಡ್ ತಿನ್ಬೇಕು, ಡಯಟ್ರಿ ಪ್ಲಾನ್ ಹೀಗಿರ್ಬೇಕು, ಏನೂ ಇರೋದಿಲ್ಲ.
ಸ್ವಲ್ಪ ಸಾಮಾನ್ಯ ಏನಿರೋದಿಲ್ಲ. ಮುಂಚೆ ಎಲ್ಲ ಅದೆಲ್ಲ ಇತ್ತು, ಪೂರ್ತಿ ತಲೆ ಕೂದಲೆಲ್ಲ ತೆಗಿಬೇಕಾಗಿತ್ತು. ಈಗ ತಲೆ ಕೂದಲು ತೆಗಿಯೋದಿಲ್ಲ.
ಹ್ಮ್
ಆಪ್ರೇಷನ್ ಟೈಮ್ನಲ್ಲಿ ನಮ್ಗೆ ಎಲ್ಲಿ ಲೈನ್ ಬೇಕೋ ಆ ಲೈನಲ್ಲಿ ಮಾತ್ರ ಒಂದು ಲೈನ್ ತಕ್ಕೊಂತೀವಿ ಅಷ್ಟೇ, ಕೂದಲೆಲ್ಲ ಹಾಗೆ ಇರುತ್ತೆ. ಎರಡನೇ ದಿನ ಆದಮೇಲೆ ಶಾಂಪು ಹಾಕೊಂಡು ಸ್ನಾನ ಮಾಡಿ ಅಂತ ಹೇಳ್ತೀವಿ. ಅದಕ್ಕೆ ಅವಾಗ ಅವ್ರಿಗೆ ಹಾಯ್ ಅನಿಸುತ್ತೆ, ಪೂರ್ತಿ ನಾರ್ಮಲ್ ಥರ ಅನಿಸುತ್ತೆ. ಯಾಕಂದರೆ ಕೆಲವರು ಹೆದರ್ಕೊಳ್ತಾರೆ, ಕೆಲವರು ನೀವು ಒಳಗಡೆ ಏನಾದ್ರು ಮಾಡಿ ಡಾಕ್ಟರ್ ಕೂದಲು ತೆಗಿಬೇಡಿ ಅಂತ. ಸೊ ಈ ಥರ. ಹಾಗಾಗಿ ಕೂದಲಂತೂ ನಾವು ಈಗ ಅದಕ್ಕೆಲ್ಲ ಈಗ ಮುಂಚಿನ ಥರ ಒಂದು 20 ವರ್ಷದಿಂದ ಎಲ್ಲ ಮಾಡ್ತಾ ಇದ್ದೋ, ಪೂರ್ತಿ ತೆಗೆದ್ಬಿಡೋದು, ಅದು ಈಗ ಮಾಡೋದಿಲ್ಲ ಆ ಥರ.
ಹ್ಮ್ ಹ್ಮ್
ಮತ್ತು ಅದು ಸ್ನಾನ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ರೆ ಆಮೇಲೆ ಗಾಯ ಹೀಲ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಭಾಗ ಚರ್ಮ ತುಂಬ ಅಲ್ಲಿ ರಕ್ತ ಸಂಚಾರ ಚೆನ್ನಾಗಿರೋದ್ರಿಂದ ದೇಹದ ಬೇರೆ ಕಡೆಗಿಂತಲೂ ಚೆನ್ನಾಗಿ ಕೂಡ್ಕೊಂಡ್ಬಿಡುತ್ತೆ ಸ್ಕ್ಯಾಲ್ಪ್ನಲ್ಲಿ.
ಹ್ಮ್ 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 ಹಾಗಾಗಿ ಫುಡ್ ಅಲ್ಲಿ ಏನು ರಿಸ್ಟ್ರಿಕ್ಷನ್ ಇಲ್ಲ, ನಾರ್ಮಲ್ ಲೈಫ್ ನ ಲೀಡ್ ಮಾಡ್ಬೋದು ಅವರು ಅಂತ ಹೇಳಿ.
ಫುಡ್ನಲ್ಲೂ ಏನು ರೆಸ್ಟ್ರಿಕ್ಷನ್ ಬರೋದು ನಾರ್ಮಲ್ ಒಂದು ವಾರ 15 ದಿನ ಕಳೆದ್ಬಿಟ್ರೆ ನಾರ್ಮಲ್ ಆಗಿ ಒಂದು ತಿಂಗಳವರೆಗೂ ರೆಸ್ಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ರೇಡಿಯೋಥೆರಪಿ, chemotherapy ಏನಾದ್ರು ಬೇಕಂದರೆ ಕೆಲವು ತಿಂಗಳವರೆಗೂ ಅದೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಆಮೇಲೆ ಅವಾಗವಾಗ ಬಂದು ತೋರಿಸ್ತಾ ಇರಬೇಕಾಗತ್ತೆ. ಒಂದೊಂದು ಗೆಡ್ಡೆದು ಒಂದೊಂದು ವಿಧ ನಾವು ಹೇಳ್ತೀವಿ, ಆಪ್ರೇಷನ್ ಆದಮೇಲೆ ಇಷ್ಟ ದಿನ ಬರಬೇಕು, ಬಂದು ತೋರಿಸ್ತಾ ಇರಬೇಕು ಅಂತ.
ಹ್ಮ್
ಅದೊಂದು ರೆಗ್ಯುಲರಾಗಿ ಫಾಲೋ ಮಾಡಿದ್ರೆ, ಕೆಲವೇ ಕೆಲವು ಮೆಡಿಸಿನ್ಗಳು ರೆಗ್ಯುಲರ್ ತೊಗೊಳ್ಳೋದಿರುತ್ತೆ, ಅವನ್ನ ರೆಗ್ಯುಲರಾಗಿ ಫಾಲೋ ಮಾಡಿದ್ರೆ ಏನು ತೊಂದರೆ.
ತೊಂದರೆ ಇಲ್ಲ ಅಂತ. ಡಾಕ್ಟರ್, ಹಾಗಿದ್ರೆ ಈ Brain Tumor ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ ಅಂತ, ಪ್ರಿಕಾಷನ್ಸ್ ಅನ್ನೇ ಏನಾದ್ರೂ ತೆಗೆದುಕೊಳ್ಬೇಕಾ ಅಂತ?
ಪ್ರಿಕಾಷನ್ಸು ಎಲ್ಲದೂ ನಮ್ಮ ಕೈನಲ್ಲಿ ಇರೋದಿಲ್ಲ. ಕೆಲವರಲ್ಲಿ ವಿನಾಕಾರಣ ದುರದೃಷ್ಟ ಬರುತ್ತೆ, ಕಾರಣಗಳಿಲ್ದೇನೆ ಬರ್ಬೋದು.
ಅಂದ್ರೆ ಕಾರಣಗಳೇ ಇಲ್ಲದೆ ಬರಬಹುದು ಅಂತ.
ಹಾಗಾಗಿ ನಾವೊಂದು ಹೆಲ್ತಿ ಲೈಫ್ ಸ್ಟೈಲ್ ಒಂದೊಂದು ದಿನಾನೂ ಕೂಡ ನಮ್ಗೆ ಬಂದಿರೋ ಒಂದು ವರ ಅನ್ನೋ ಥರ ಇಟ್ಕೊಂಡು ಮುಂದುವರೆದ್ರೆ, ಈ ಥರ ಕೇಸ್ಗಳನ್ನೆಲ್ಲ ನಾವು ದಿನ ನೋಡ್ತಾ ಇರ್ತೀವಲ್ಲ, ಯಾರಲ್ಲಿ ಯಾವಾಗ ಬೇಕಾದ್ರೂ ತೊಂದರೆಗಳು ಸಿಡಿಲಿನಂತೆ ಬರ್ಬೋದು ಅಂತ ಇರೋದ್ರಿಂದ, ಕಾರಣನೂ ಗೊತ್ತಿಲ್ಲದೆ ಇರೋದ್ರಿಂದ, ನಾವಲ್ಲಿರೋ ಒಂದೊಂದು ನಮಗೆ ಈಗ ನಮಗೆ ಕೈಗೆ ಪೆಟ್ಟಾಗೋದು ಹೊರತು ನಮಗೆ ಅಲ್ಲಿ ಕೈನ ಇಂಪಾರ್ಟೆನ್ಸ್ ಗೊತ್ತಾಗೋದಿಲ್ಲ. ಮಂಡಿ ನೋವು ಬರೋವರೆಗೂ ನಮ್ಮ ಮಂಡಿ ಇದೆ ಅನ್ನೋದ್ರ ಬಗ್ಗೆನೇ ಯೋಚನೆ ಬರೋದಿಲ್ಲ ಆ ಥರ. ಸೊ ಈ ತಲೆದು ಹಾಗೇನೆ. ಸೊ ನಾವು ಅದು ಏನೋ ನಮ್ಗೆ ದೇವರು ಕೊಟ್ಟಿರೋ ವರ ಅಂತ ಇಟ್ಕೊಂಡು ಒಂದೊಂದು ದಿನಾನೂ ಕೂಡ ಯಾವುದೋ ಒಂದು ಹೇಗೆ ಸಂತೋಷವಾಗಿ ಕಳಿಬೇಕು ಅಂತ ನೋಡ್ಕೊಂಡು ಮುಂದುವರಿಬೇಕೇ ಹೊರತು, ಇದು ಬಂದರೆ ಹೆಂಗೆ, ಅದು ಬರ್ದಂಗೆ ಏನು ಮಾಡೋದು ಅಷ್ಟೆಲ್ಲ ಹೆದರ್ಕೊಂತ ಕೂತ್ಕೊಂಡ್ರೆ ಇವತ್ತಿನ ದಿನಾನೂ ಮರ್ತು ಹೋಗ್ಬಿಡುತ್ತೆ, ಕಳೆದು ಹೋಗ್ಬಿಡುತ್ತೆ.
ಹೌದು ಸರ್, ನಿಜವಾಗಿ ಹೌದು. ಈ ಕ್ಷಣನ ಅನುಭವಿಸ್ಬೇಕಾಗತ್ತೆ, ಖುಷಿಯಾಗಿ ಲೈಫ್ ಲೀಡ್ ಮಾಡ್ಬೇಕಾಗತ್ತೆ ಅಂತ.
ಹೌದು,
ಡಾಕ್ಟರ್, ಕೊನೆಯದಾಗಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಹೇಳ್ದ ಹಾಗೆ ಯಾವುದೇ ಒಂದು ಸ್ಟೇಜ್ನಲ್ಲಿದ್ದರೂ ಕೂಡ, ಯಾವುದೇ ಒಂಥರ ಮೆದುಳಿನ ಗೆಡ್ಡೆ ಇದ್ದರೂ ಕೂಡ ಪರಿಹಾರ ಅಂತೂ ಇದೆ, ಪರಿಹಾರ ಟ್ರೀಟ್ಮೆಂಟ್ ಅಂತೂ ಇದೆ. ಧೃತಿಗೆಡೋದು ಬೇಡ. ಮತ್ತು ಯಾವುದೇ ಒಂದು ಸಾಮಾನ್ಯವಾಗಿ ನಾನೆಲ್ಲ ಸಿಂಪ್ಟಮ್ಸ್ ಹೇಳಿದೆ, ತಲೆನೋವು ಇರ್ಬೋದು, ಸೀಜರ್ಸ್ ಫಿಟ್ಸ್ ಥರ ಇರ್ಬೋದು, ಕೈಕಾಲು ವೀಕ್ನೆಸ್ ಇರ್ಬೋದು, ಕಣ್ಣಿನ ವ್ಯತ್ಯಾಸ ಇರ್ಬೋದು, ಏನೇ ಇದ್ದರೂ ಕೂಡ ಯಾವ ತುಂಬ ದಿನ ನೆಗ್ಲೆಕ್ಟ್ ಮಾಡ್ದೇನೆ ಬಂದು ತೋರಿಸ್ಕೊಳ್ಳುವಂಥದ್ದು ಒಂದು. ಮತ್ತು ಈ ಸಾಮಾನ್ಯವಾಗಿ ಬರುವಂಥ ತೊಂದರೆಗಳು, ತಲೆನೋವು, ಅರೆ ತಲೆನೋವು, ಇವೇ ಎಲ್ಲದಕ್ಕೂ brain Tumor ಇರ್ಬೋದಾ ಅಂತ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆ ಥರ ಪದೇ ಪದೇ ಬರ್ತಾ ಇದ್ರೆ ಹತ್ರದ ಡಾಕ್ಟ್ರ್ ಯಾರನ್ನಾದ್ರೂ ನೋಡಿ, ಅವ್ರಿಗೂ ಏನಾದರೂ ಡೌಟ್ ಬಂತು ಅಂತ ಹೇಳಿದ್ರೆ ನ್ಯೂರಾಲಜಿಸ್ಟ್, ನ್ಯೂರೋಸರ್ಜನ್ಸ್ ಕಡೆ ಕಳಿಸ್ಕೊಡ್ತಾರೆ, ಸ್ಕ್ಯಾನ್ ಮಾಡಿಸಿ ನೋಡ್ತಾರೆ. ನೀವಾಗೆ ಹೋಗಿ ಸ್ಕ್ಯಾನ್ ಮಾಡೋವಂಥ ಪರಿಸ್ಥಿತಿ ಏನು ಬೇಕಾಗೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಮೆದುಳಿನ ಗೆಡ್ಡೆಗಳು ಯಾವುದೇ ಥರ ಇದ್ರೂ ಕೂಡ ತುಂಬ ತುಂಬ ಅಪರೂಪ. ಸಾಮಾನ್ಯವಾಗಿ ನಾನು ಇಷ್ಟೆಲ್ಲ ಹೇಳಿದ್ದು ಕೂಡ ನಿಮ್ಮ ಒಂದು ಇನ್ಫಾರ್ಮೇಷನ್, ಮಾಹಿತಿಗಾಗಿನೇ ಹೊರತು ಎಲ್ಲಿ ನನಗೆ ಈ ಥರ ತೊಂದರೆ ಇದೆ, ನಂಗೆ ತಲೆನೋವಿದೆ, ಏನೋ ಇರ್ಬೋದಾ ಅಂಥೇಳಿ ಅದು ಎಲ್ಲದಕ್ಕೂ brain Tumor ಇರ್ಬೋದಾ ಅಂತ ಹೆದರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಆ ಥರ ಪದೇ ಪದೇ ಬರ್ತಾ ಇದ್ರೆ ಹತ್ರದ ಡಾಕ್ಟ್ರ್ ಯಾರನ್ನಾದ್ರೂ ನೋಡಿ, ಅವ್ರಿಗೂ ಏನಾದರೂ ಡೌಟ್ ಬಂತು ಅಂತ ಹೇಳಿದ್ರೆ ನ್ಯೂರಾಲಜಿಸ್ಟ್, ನ್ಯೂರೋಸರ್ಜನ್ಸ್ ಕಡೆ ಕಳಿಸ್ಕೊಡ್ತಾರೆ, ಸ್ಕ್ಯಾನ್ ಮಾಡಿಸಿ ನೋಡ್ತಾರೆ. ನೀವಾಗೆ ಹೋಗಿ ಸ್ಕ್ಯಾನ್ ಮಾಡೋವಂಥ ಪರಿಸ್ಥಿತಿ ಏನು ಬೇಕಾಗೋದಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಮೆದುಳಿನ ಗೆಡ್ಡೆಗಳು ಯಾವುದೇ ಥರ ಇದ್ರೂ ಕೂಡ ತುಂಬ ತುಂಬ ಅಪರೂಪ. ಸಾಮಾನ್ಯವಾಗಿ ನಾನು ಇಷ್ಟೆಲ್ಲ ಹೇಳಿದ್ದು ಕೂಡ ನಿಮ್ಮ ಒಂದು ಇನ್ಫಾರ್ಮೇಷನ್, ಮಾಹಿತಿಗಾಗಿನೇ ಹೊರತು ಎಲ್ಲಿ ನನಗೆ ಈ ಥರ ತೊಂದರೆ ಇದೆ, ನಂಗೆ ತಲೆನೋವಿದೆ, ಏನೋ ಇರ್ಬೋದು ಅಂಥೇಳಿ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ನಾವು ಹೇಳ್ದಂಗೆ ಆರೋಗ್ಯವಾಗಿರಿ, ಮೊಬೈಲ್ ಫೋನ್ ಸ್ವಲ್ಪ ದೂರ ಇಟ್ಕೊಳ್ಳಿ. ಮತ್ತು ಬಂದಿದ್ದಕ್ಕೆಲ್ಲನೂ ಈ ಥರ ತಲೆನೋವು ಬಂದಾಗ, ವಾಂತಿ ಬಂದಾಗ ಇವು ಎಲ್ಲದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರೋಗ್ರೆಸಿವ್ ಆಗಿದೆ, ದಿನೇ ದಿನೇ ಬರ್ತಾ ಇದೆ ಅಂದಾಗ ಹತ್ರದ ಡಾಕ್ಟ್ರನ್ನ ಹೋಗಿ ನೋಡಿ. ಮಕ್ಕಳನ್ನಲ್ಲಿ ಕೇರ್ಫುಲ್ ಆಗಿರಿ. ಸಾಮಾನ್ಯ ಅವರು ತಲೆನೋವು ಹೇಳೋದಿಲ್ಲ, ತಲೆನೋವು ಅಂತ ಹೇಳಿದ್ರೆ ಹತ್ರದ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಇಷ್ಟು ನನ್ನ ಒಂದು ಕಿವಿ ಮಾತು. ಮೆದುಳು ಅಂತ ಹೇಳಿದ್ಮೇಲೆ ಬಿಹೇವಿಯರು. ನಾವು ಸಾಮಾನ್ಯವಾಗಿ ನಮ್ಮ ಒಂದು ವೇದಾಂತ ಶಾಸ್ತ್ರಗಳಲ್ಲೂ ಹೇಳೋದೇನಂತೀವಿ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಇವು ನಾಲ್ಕು, ಮನೋ, ಬುದ್ಧಿ, ಚಿತ್ತ, ಅಹಂಕಾರ, ಇವು ನಾಲ್ಕು ಕೂಡ ಎಲ್ಲಿರೋದು? ಮೆದುಳಿನಿಂದಾನೇ ಬರುವಂಥದ್ದು. ಮನಸ್ಸು ಅಂತ ಹೇಳಿದ್ರೆ ನಮ್ಮ ಥಾಟ್ ಪ್ರೊಸೆಸ್ಸು, ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ. ಬುದ್ಧಿ ಅಂತ ಹೇಳಿದ್ರೆ ಇದು ಮಾಡಬೇಕು, ಮಾಡಬಾರ್ದು, ವಿವೇಚನೆ. ಚಿತ್ತ ಅಂದರೆ ನಮ್ಮದು ಮೆಮೊರಿ, ಫೋನಲ್ಲಿ ಮೆಮೊರಿ ಇರುತ್ತಲ್ಲ ಹಾಗೆ. ಅಹಂಕಾರ ಅಂದರೆ ನಾನು, ನಂದು, ನಾನು ಹೆಂಗೆ ಇಟ್ಕೋಬೇಕು, ನಾನು ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ನೀಟಾಗಿ ಕಾಣಬೇಕು, ಇದು ಇವು ನಾಲ್ಕು ಕೂಡ ಅಲ್ಲೇನೆ. ಇವು ನಾಲ್ಕರಲ್ಲಿ ಯಾವುದೇ ಥರ ವ್ಯತ್ಯಾಸ ಬರ್ಬೋದು. ಕೇರ್ಲೆಸ್ನೆಸ್ಸು ಕೆಲವರಲ್ಲಿ, ಇದು ಚೆನ್ನಾಗೇ ಇದ್ದವರು ಏನು ಪೂರ್ತಿ ಡ್ರೆಸ್ ಮಾಡ್ಕೊಳ್ಳೋದ್ರ ಬಗ್ಗೆ ತುಂಬಾ ಉದಾಸೀನ ಮಾಡಿಬಿಡೋವಂಥದ್ದು, ತುಂಬ ಹೌದು ಹೌದು, ಈ ಥರ ಬರ್ಬೋದು.
ಹ್ಮ್. ಅಂದ್ರೆ ಅದು ಬ್ರೈನ್ ಅಲ್ಲಿ ಆ ಚೇಂಜಸ್ ಆಗಿರೋದ್ರಿಂದಾಗಿ ಈ ತರ ಬಿಹೇವಿಯರ್ಲಿ ಚೇಂಜಸ್ ಆಗೋದು.
ಹೌದು ಹೌದು. ಮತ್ತು ಕೆಲವರಲ್ಲಿ ಮಾಡಬಾರ್ದ ಜಾಗದಲ್ಲಿ ಇದು ಯೂರಿನೇಷನ್ ಆಗ್ಬಿಡೋದು, ಅಂದ್ರೆ ಏನು ಅವ್ರು ಕೇರ್ ಮಾಡೋದಿಲ್ಲ, ಎಲ್ಲ ಚೆನ್ನಾಗಿದ್ರಲ್ಲ ಇವ್ರಿಗೇನಾಯ್ತು ಈ ವಯಸ್ಸಿನಲ್ಲಿ, ಈ ಥರ ಅನ್ಕೋತಾರೆ ಮನೆಯವರೆಲ್ಲ.
ಓಕೆ. ಹ್ಮ್ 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 ಹ್ಮ್
ಯಾವ ಬಿಟ್ಟು ನೋಡಿದ್ರೆ ಅದು ಗೆಡ್ಡೆ ಇರ್ಬೋದು ಒಳಗಡೆ. ಮೆಮೊರಿ ಪವರ್ ಕೂಡ ವಯಸ್ಸಾಗ್ತಾ ಆಗ್ತಾ ಯಾಕೋ ಅವ್ರಿಗೆ ವಯಸ್ಸಾಯ್ತು ಬಿಡಿ, ಸ್ವಲ್ಪ ಮರುವು, 60ಕ್ಕೆ ಅರಳ ಮರಳ ಅಂಥೇಳಿ ಬಿಟ್ಬಿಡ್ತಾರೆ.
ಹೌದು. ಹ್ಮ್
ಆದರೆ ಇದು ಕೂಡ ಒಂದು ಲಕ್ಷಣ ಇರ್ಬೋದು, ಟ್ಯೂಮರ್ಸಿನ ಲಕ್ಷಣ.
ಹ್ಮ್
ಇನ್ನು ಇದರಲ್ಲಿ ವಿವೇಚನೆ, ಇವರೊಬ್ರು ಪ್ರೊಫೆಸರು, ಅವರು ಗಂಡ ಹೆಂಡತಿ ಸುಮಾರು ಎಷ್ಟು ರಿಟೈರ್ಮೆಂಟ್ ಟೈಮ್ ಆಗಿದೆ, 58-60 ವರ್ಷ.
ಬಸ್ನಲ್ಲಿ ಹೋಗ್ತಾ ಇದ್ದಾರೆ, ಮಧ್ಯೆ ಬಸ್ ನಿಲ್ಸಿದೆ, ಕಾಫಿಗೆ ಹೋಗ್ತಾ ಇದ್ದಾರೆ. ಹೋದ್ಮೇಲೆಲ್ಲ ಟಾಯ್ಲೆಟ್ ಈ ಕಡೆ ಎಲ್ಲ ಹೋಗ್ತಾರೆ. ಅಲ್ಲಿ ಇವರು ನೋಡಿದ್ದಾರೆ ಪ್ರೊಫೆಸರು. ನೋಡಿ ಹೋಗ್ತಾ ಹೋಗ್ತಾ ಹತ್ರ ಹೋಗ್ತಾ ಹೋಗ್ತಾ ಒಂದು ಜೆಂಟ್ಸ್ ಲೇಡೀಸ್ ಅಂತ ಬರ್ದಿದೆ. ಅದೇನಾಗ್ತೋ ಅಷ್ಟು ದೂರ ಹೋದವರು ಅವ್ರ ವೈಫು ಹಿಂದೆ ನೋಡ್ತಾ ಇದ್ದಾರೆ. ಅಷ್ಟು ದೂರ ಹೋದ್ಮೇಲೆ ಈ ಲೇಡೀಸ್ ಸೈಡಿಗೆ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಅದ್ರ ಬಗ್ಗೆ ಅವ್ರು ತೀರಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಯಾವಾಗೂ ಆಗದೆ ಇದ್ದಿದ್ದು ಹಿಂಗೆ ಯಾಕಾಯಿತು ಅಂಥೇಳಿ. ಈ ಥರ ಸಿಂಪಲ್, ಇಷ್ಟು ಸಿಂಪಲ್ ಇರ್ಬೋದು.
ಹ್ಮ್ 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 ಅಂದ್ರೆ ಆ ಮೊಮೆಂಟ್ ಅಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಏನು ಗೊತ್ತಾಗ್ಲಿಲ್ಲ.
ಇದಕ್ಕೆ ಆಮೇಲೆ ನೋಡಿದ್ರೆ ಅದಕ್ಕೆ ಕಾರಣ ಗೊತ್ತಾಗಿಲ್ಲ, ಕಂಡಿಲ್ಲ, ಅದು ಕಂಡಿಲ್ಲ. ಮತ್ತೆ ಏನೋ ಒಂದು ಓದಿದ್ರು ಕೂಡ ಅದ್ರದ್ದು ಅರ್ಥ ಆಗಿಲ್ಲ, ಆ ವಿವೇಚನೆ ಹೋಗ್ಬಿಟ್ಟಿದೆ, ಅದು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಹೋಗ್ಬಿಟ್ಟಿದೆ.
ಹಾ ಹಾ ಹಾ
ಆಮೇಲೆ ಇಷ್ಟೆಲ್ಲ ಚೆನ್ನಾಗಿದ್ದರು, ಎಷ್ಟು ರೆಪ್ಯೂಟೆಡ್ ರೆಸ್ಪೆಕ್ಟೆಡ್ ಪರ್ಸನ್ ಹಿಂಗಾಯ್ತಲ್ಲ ಅಂತ ಬಂದು ಅವರು ನನ್ನ ಗಂಡ ಹೆಂಡತಿ ಇಬ್ರು ಬಂದಿದ್ರು.
ಟೆಸ್ಟ್ ಮಾಡಿಸ್ತಾ.
ಟೆಸ್ಟ್ ಮಾಡಿ ನೋಡಿದಾಗ ಫಾಸ್ಟಾಗಿ ಗೆಡ್ಡೆ ಬೆಳೆದ್ಬಿಟ್ಟಿದೆ.
ಹ್ಮ್ ಹ್ಮ್
ಈ ಥರ ಬಿಹೇವಿಯರ್, ಇದನ್ನ ನಾವು ಸಾಮಾನ್ಯ ನೋಡಿದಾಗ ಏನು ಅನ್ಸುತ್ತೆ, ಬಿಹೇವಿಯರಲ್ ಡಿಸ್ಟರ್ಬೆನ್ಸ್ ಅನ್ಸುತ್ತೆ.
ಹ್ಮ್ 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 ನಾವು ಏನು ತಿಳಿದೆ ಬ್ಲೇಮ್ ಮಾಡ್ಬಿಡ್ತೀವಿ ಸಡನ್ ಆಗಿ.
ಬಿಹೇವಿಯರ್ ಡಿಸ್ಟರ್ಬೆನ್ಸನ್ನು ಹೌದು ಹೌದು,
ಆದ್ರೆ ನಿಜವಾಗಿ ಅಲ್ಲಿ ಫಿಸಿಕಲ್ ಚೇಂಜಸ್ ಆಗಿರೋದು ಮತ್ತೆ ಅಷ್ಟೇ ಗೊತ್ತಾಗ್ಬೇಕಾಗತ್ತೆ.
ಮಕ್ಕಳಲ್ಲಿ ಕೆಲವು ಥರ ಬರುತ್ತೆ. ಮಕ್ಕಳಲ್ಲಿ ಇನ್ನೂ ಒಂದು ವಿಚಿತ್ರ ಲಾಫಿಂಗ್, ಸುಮ್ಮನೆ ನಗೋದು, ನಗುವಂಥದ್ದು.
ಹ್ಮ್ ಹ್ಮ್
ಅದೇ ನಗುವಂಥ ಒಂದು ಫಿಟ್ಸ್ ಕಾಯಿಲೆ ಅದು. ಅದಕ್ಕೆ ಕಾರಣ ಪತ್ತೆ ಹಚ್ಚಿದಾಗ ಒಳಗಡೆ ಹೈಪೋಥಾಲಮಸ್ ಅನ್ನೋ ಜಾಗದಲ್ಲಿ ಗೆಡ್ಡೆ ಅಂಶ.
ಓಕೆ.
ಇದು ಈ ನಾನು ಹೇಳಿದ್ನಲ್ಲ, ಈ ಚರ್ಮದಲ್ಲಿ ಬರುವಂಥ ಮಚ್ಚೆ ಥರದ್ದು ಗೆಡ್ಡೆ, ಅದು ಜನ್ಮದಿಂದ ಬಂದಿರೋಂಥದ್ದು.
ಹ್ಮ್ ಹ್ಮ್
ಬಟ್ ಅದು ಫಿಟ್ಸ್ ಬರೋಂಥದ್ದು ಆ ಜಾಗದಲ್ಲಿ ಒಂದು ಅದು ಎರಡು ಥರ ತೋರಿಸ್ಬೋದು.
ಹ್ಮ್
ಒಂದು ಪ್ರಿಕಾಷಸ್ ಪ್ಯೂಬರ್ಟಿ, ಎಲ್ಲ ಬಹಳ ಬೇಗ ದೊಡ್ಡವರಾಗ್ಬಿಡೋದು, ಪ್ಯೂಬರ್ಟಿ ಬೇಗ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ಇದು ಇನ್ನು ಜಿಲಾಸ್ಟಿಕ್ ಸೀಜರ್ಸ್, ಫಿಟ್ಸು, ಸುಮ್ಮನೆ ಗೊಳ್ಳಂತ ಒಂದು ಸಲ ನಕ್ಬಿಡೋದು.
ಹ್ಮ್ ಹ್ಮ್
ಆ ನಗುನಲ್ಲಿ ಏನಿರುತ್ತೆ ನಮಗೆ, ನಾವು ಖುಷಿ ಇರುತ್ತಲ್ಲ, ಖುಷಿ ಇರೋದಿಲ್ಲ, ಸುಮ್ಮನೆ ಕಚಗುಳಿ ಕೊಟ್ಟಾಗ ಸುಸ್ತಾದಾಗ ಇದು ಮಾಡ್ತಾರಲ್ಲ, ಆ ಥರ ಒಂದು ನಗು ನಕ್ಬಿಟ್ಟು ಸುಮ್ಮನೆ ಆಗ್ಬಿಡುತ್ತೆ ಫ್ಯೂ ಸೆಕೆಂಡ್ಸ್.
ಹ್ಮ್ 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 ಓಕೆ.
ಈ ಥರ ಎಲ್ಲ ಬಹಳ ವಿಚಿತ್ರವಾದ ಒಂದು, ಒಬ್ಬೊಬ್ಬರಿಗೆ ಒಂದೊಂದು ಥರ, ಒಂದೊಂದು ಕಾಯಿಲೆಗಳ್ದು ಒಂದೊಂದು ಥರ, ಒಂದೊಂದು ಗೆಡ್ಡೆಗಳ್ದು ಒಂದೊಂದು ಥರ.
ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ. ಓಕೆ ಓಕೆ. ಒಂದೊಂದು ಗೆಡ್ಡೆಗೆ ಒಂದೊಂದು ರೀತಿಯಾದಂತ ಸಿಂಪ್ಟಮ್ ಇರುತ್ತೆ.
ಹೌದು, ಜಾಗದ ಮೇಲೆ ಹೋಗುತ್ತದೆ.
ಹಾ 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 ಓಕೆ.
ಇನ್ನು ಕೆಲವರಿಗೆ ಎದುರುಗಡೆ ಇಲ್ಲದೆ ಇರೋವಂಥದ್ದು ಕಾಣೋವಂಥದ್ದು, ಹ್ಯಾಲುಸಿನೇಷನ್ಸ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಯಾರೋ ಬಂದೇನೋ ಹೇಳ್ದಂಗೆ ಹೇಳಿದ್ರಲ್ಲ, ಇದೆಲ್ಲ ಹಳ್ಳಿ ಕಡೆ ಏನೋ ಏನೋ ಮೈ ಮೇಲೆ ಬಂದ್ಬಿಟ್ಟಿದೆ ಅಂತೆಲ್ಲ ಅನ್ಕೊಂತಾರಲ್ಲ, ಏನೋ ಆಡಿಟ್ರಿ ಹ್ಯಾಲುಸಿನೇಷನ್ಸ್, ಅಥವಾ ಎದುರುಗಡೆ ಏನೋ ಬಂದು ಯಾರೋ ಇಲ್ಲದೆ ಇರೋರು ಅವ್ರ ಫ್ಯಾಮಿಲಿನಲ್ಲಿ ತೀರ್ಕೊಂಡಿರೋಂಥವ್ರು ಎದುರುಗಡೆ ಬಂದು ಏನೋ ಹೇಳ್ದಂಗೆ, ನೋಡಲ್ಲ ಅಲ್ಲಿ ನಿಂತಿದ್ದಾರೆ ಇವರಿಬ್ರು, ಯಾರು ಹೊರಗಡೆ ಕಳಿಸೋರ್ನ
ಹ್ಮ್ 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 ಹ್ಮ್
ಕಳಿಸ್ಬಿಡಿ ನಾನು ಹೋಗ್ತೀನಿ ಹೊತ್ಕೊಂಡ್ ಮಲ್ಕೊಂಡು. ಇಲ್ವಮ್ಮ ಯಾರೂ ಇಲ್ಲ ಅಲ್ಲಿ, ಕೇಳೋದೇ ಇಲ್ಲ, ಯಾರು ಇರಲ್ಲ, ಬ್ರೈನಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ವಿಜುವಲ್ ಹ್ಯಾಲುಸಿನೇಷನ್ಸ್ ಇವೆಲ್ಲ
ಹ್ಮ್ ಆಕ್ಚುಲಿ ಬ್ರೈನ್ ಅಲ್ಲಿ ಪ್ರಾಬ್ಲಮ್ ಆಗಿರೋದು. ಹಾ ಹಾ. ಸೊ ಹಳ್ಳಿ ಕಡೆ ಅದನ್ನ ಸಡನ್ ಆಗ್ಲಿ ಬ್ರೈನ್ ಅಲ್ಲಿ ಪ್ರಾಬ್ಲಮ್ ಅಂತ ಅನ್ಕೊಳ್ಳೋದಿಲ್ಲ, ಬೇರೆ ಏನೋ ಅದೇ ಸಮಸ್ಯೆ ಇರುತ್ತೆ, ಮೈ ಮೇಲೆ ಬಂದಿರುತ್ತೆ,
ಏನು ಹೌದು ಅಂತ ಅನ್ಕೊಳ್ಳಲ್ಲ, ಏನೋ ಬಂದಿದೆ, ಹೌದು ಮೈ ಮೇಲೆ ಬಂದಿದೆ ಅಂತ ಅನ್ಕೊಳ್ಳೋದು, ಪೂಜೆ ಮಾಡಿಸ್ಬೇಕು.
ಇವೆಲ್ಲ
ದೇವ್ರು ಆ ತರ ಏನಾದ್ರು ಯೋಚನೆ ಇರುತ್ತೆ.
ಅರ್ಧಕ್ಕರ್ಧ ಕಾರಣಗಳು ಮಾನಸಿಕ ಖಿನ್ನತೆ ಅದರದ್ದು ಕಾರಣ ಇದ್ರೂ ಕೂಡ ಇನ್ನು ಕೆಲವು ಕೇಸ್ಗಳಲ್ಲಿ ಗೆಡ್ಡೆಗಳ ಕಾರಣಗಳಿಂದ ಇವೆಲ್ಲ ತೋರಿಸ್ಬೋದು.
ಹ್ಮ್ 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 ಹಾಗಾಗಿ ಗೆಡ್ಡೆ ಬಂದ್ರೂ ಕೂಡ ಈ ರೀತಿಯಾಗಿ ಬಿಹೇವಿಯರ್ಲಿ ಚೇಂಜಸ್ ಆಗುತ್ತೆ.
ತೋರಿಸ್ಬೋದು.
Thank you so much doctor, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ರೈನ್ ಟ್ಯೂಮರ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ನೋಡಿದ್ರಲ್ವಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ರೈನ್ ಟ್ಯೂಮರ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಎಲ್ಲಾ ಬ್ರೈನ್ ಟ್ಯೂಮರ್ ಕೂಡ ಕ್ಯಾನ್ಸರ್ ಆಗಿರುತ್ತಾ, ಹಾಗಾಗಿ ಬ್ರೈನ್ ಟ್ಯೂಮರ್ ಬಂತು ಅಂತ ಹೇಳಿದ್ರೆ ಅದಕ್ಕೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪ್ರಾಪರ್ ಟೈಮಲ್ಲಿ ಪ್ರಾಪರ್ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳುವಂಥದ್ದು ಅನಿವಾರ್ಯ ಮತ್ತು ಅದರ ಅವಶ್ಯಕತೆ ಕೂಡ ಇದೆ ಅನ್ನೋದನ್ನ ಡಾಕ್ಟರ್ ನಮ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.